ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಬಹಳಷ್ಟು ಮಸ್ತಾಗಿರುವಂತಹ ಸಕ್ಕರೆ ಹೋಳಿಗೆ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ. ಸಕ್ಕರೆ ಹೋಳಿಗೆ ಮಾಡುವಾಗ ಬಹಳಷ್ಟು ಕಂಪ್ಲೇಂಟ್ಸ್ ಏನಿರ್ತಾವಪ್ಪ ಅಂತಂದ್ರೆ, ಇದು ತವಿ ಮೇಲೆ ಹೋದ ಕೂಡಲೇ ಸಕ್ಕರೆ ಕರಿಗೆ ಬಿಡ್ತೈತ್ರಿ, ಚಲೋ ತಂಗೆ ಆಗಂಗಿಲ್ಲ ಅಂತಿರ್ತೀರಿ. ಹಾಗಾದ್ರೆ ಹೆಂಗೆ ಮಾಡೋದು ಬರೋಬ್ಬರಿ ಅಂಥೇಳಿ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೀವಿ. ನಮ್ಮ ಚಾನಲನ್ನು ಮೊದಲ ಬಾರಿ ನೋಡಕತ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಾಗಾದ್ರೆ ಮೊದಲಿಗೆ ಇದಕ್ಕೆ ಏನೇನು ತೊಗೋಬೇಕಂತ ನೋಡೋದಾದ್ರೆ, ನಾವಿಲ್ಲಿ ಒಂದು ಕಪ್ ಮೈದಾ ಹಿಟ್ಟನ್ನು ತೊಗೊಂಡಿದ್ದೇವೆ ರೀ. ಅದಕ್ಕೆ ಅರ್ಧ ಕಪ್ ನಾವು ಜೀರೋ ನಂಬರ್ ರವಾ ಅಥವಾ ಪೂರ್ತಿ ಸಣ್ಣ ರವಾ ಅಂತೀವಿ ನೋಡ್ರಿ, ಆ ರವಾನ ಹಾಕಿದ್ದೀವಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಸೇರಿಸ್ಬೇಕಾಕತ್ತಿ. ಹಂಗೆ ಒಂದು ಟೇಬಲ್ ಸ್ಪೂನ್ ಇಲ್ಲಿ ನಾವು ತುಪ್ಪವನ್ನು ಈಗ ಸೇರ್ಸಾಕತ್ತಿದ್ದೇವೆ ರೀ. ತುಪ್ಪ ಸೇರಿಸಿದ ನಂತರ ಕರೆಕ್ಟಾಗಿ ಅದನ್ನು ಒಮ್ಮೆ ಕಂಪ್ಲೀಟಾಗಿ ನೀವು ಮಿಕ್ಸ್ ಮಾಡಬೇಕು. ಆ ಹಿಟ್ಟು, ರವಾ ಮತ್ತು ತುಪ್ಪ ಎಲ್ಲನೂ ಸೇರ್ಕೋಬೇಕ್ರಿ. ಅದಾದ ನಂತರ ಸ್ವಲ್ಪ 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 ನಾವು ನೀರನ್ನು ತಗೊಂಡ ಇಲ್ಲಿ ಕಲ್ಸಕ್ಕೆ ಶುರು ಮಾಡಬೇಕು. ನೀರ ಒಮ್ಮೆ ಭಾಳಷ್ಟು ಹಾಕೋ ಬದಲಿ ನೋಡ್ಕೊಂಡು ನೋಡ್ಕೊಂಡು ಹಾಕ್ರಿ, ಅಂದ್ರೆ ಬರೋಬ್ಬರಿಯಾಗಿ ನಿಮಗೆ ಬರ್ತೈತಿ. ಮತ್ತು ಚಲೋ ತಂಗಿ ನೀವು ಹಿಟ್ಟನ್ನು ನಾದ್ತೀರಿ, ಬರೋಬ್ಬರಿಯಾಗಿ ಅದನ್ನು ಅಟ್ಟ ಚಂದಂಗೆ ಬರ್ತೈತಿ. ಇದನ್ನು ನೀವು ಒಂದು ಹತ್ತು ನಿಮಿಷ ಏನ್ರೆ ಮುಚ್ಚಿ ಇಟ್ಬಿಡ್ರಿ. ಇನ್ನು ಈ ಕಡೆ ಒಂದು ಪ್ಯಾನ್ನಾಗ ನಾವು ಇಲ್ಲಿ ಏನು ಮಾಡಿದ್ವಿಪ್ಪ ಅಂತಂದ್ರೆ, ಒಂದು ಎರಡು ಟೇಬಲ್ ಸ್ಪೂನ್ ಗಸಗಸೆಯನ್ನು ತೊಗೊಂಡಿದ್ದೆವು. ಎರಡು ಟೇಬಲ್ ಸ್ಪೂನ್ ಗಸಗಸೆ. ಅದಾದ ನಂತರ ನಾವಿಲ್ಲಿ ಏಲಕ್ಕಿಯನ್ನು ಒಂದು ಏಳರಿಂದ ಎಂಟು ಏಲಕ್ಕಿಯನ್ನು ಇಲ್ಲಿ ಸೇರ್ಸಾಕತ್ತೇವೆ. ಇವನ್ನ ಸ್ವಲ್ಪ ನಾವು ಹುರ್ಕೊಳ್ಬೇಕಾಕತ್ರಿ, ಅಂದ್ರೆ ರೋಸ್ಟ್ ಮಾಡಬೇಕಾಕತ್ರಿ. ಅದಾದ ನಂತರ ನಾವು ಇಲ್ಲಿ ಕೊಬ್ಬರಿಯನ್ನು ಹಾಕಿದೆವು. ಕೊಬ್ಬರಿ ಹೆಂಗೆ ಹಾಕುದ್ರಿ, ಆ ಮ್ಯಾಗಿಂದ ಸಿಪ್ಪೆ ಇರ್ತೈತ್ರಲ್ಲ, ಅದನ್ನು ತೆಗೆದು ನಾವಿಲ್ಲಿ ಕೊಬ್ಬರಿಯನ್ನು ಸೇರ್ಸಾಕತ್ತೀವಿ. ಅದಾದ ನಂತರ ಅದನ್ನು ನೀವು ಚಲೋ ತಂಗಿ ರೋಸ್ಟ್ ಮಾಡಿದಾದ್ಮೇಲೆ ಇದಕ್ಕೆ ಗೋಡಂಬಿಯನ್ನು ಹಾಕ್ರಿ. ಗೋಡಂಬಿ ನೋಡಿ ಸ್ವಲ್ಪ ಜ ಚಲೋ ತಂಗಿ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಅದಾದ ನಂತರ ಇದನ್ನೆಲ್ಲ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡಿ, ಅಂದ್ರೆ ರೋಸ್ಟ್ ಮಾಡ್ಕೋತ ಮಿಕ್ಸ್ ಆಗಲ್ರಿ. ಅದಾದ ನಂತರ ನೀವು ಇದನ್ನು ಮಿಕ್ಸರ್ ಜಾರ್ ಕಡೆ ಒಯ್ಬೇಕ್ರಿ. ಇದನ್ನೆಲ್ಲನೂ ನಾವು ಒಂದು ಮಿಕ್ಸರ್ ಜಾರ್ದಾಗ ಈಗ ಹಾಕಿದ್ದೀವಿ ರೀ. ಅದಾದ ನಂತರ ಅದಕ್ಕೆ ನಾವಿಲ್ಲಿ ಒಂದು ಅರ್ಧ ಕಪ್ ಸಕ್ಕರೆಯನ್ನು ಸೇರ್ಸಾಕತ್ತೀವಿ. ಅರ್ಧ ಕಪ್ ಸಕ್ಕರೆಯನ್ನು ಸೇರಿಸಿ ನೀವು ಗರ್ರ ಅನ್ಸ್ಕೊಂಡ ಬರಬೇಕಾಕತ್ರಿ. ಚಲೋ ತಂಗಿ ಅದನ್ನು ಒಮ್ಮೆ ನೀವೇನು ಭಾಳ ಪೂರ್ತಿ ಪುಡಿ ಮಾಡ್ಬೇಕಂತೇನಿಲ್ಲ, ಒಂದ್ಸಲ ಗ್ರೈಂಡ್ ಮಾಡ್ಕೊಂಬಂದ್ರೆ ಸಾಕು. ಒಂದು ಸ್ವಲ್ಪ ಉಲ್ಟಾ ರನ್ ಮಾಡಿದ್ರು ನಡಿತೈತೆ ರೀ. ಅದಾದ ನಂತರ ಅದನ್ನು ನಾವೀಗ ಒಂದು ಪಾನ್ನಾಗ ಎಲ್ಲಾನು ತೊಗೊಂಡು ಬಂದೀವಿ. ಅದಕ್ಕೆ ನಾವಿಲ್ಲಿ ಮತ್ತು ತುಪ್ಪವನ್ನು ಸೇರ್ಸಾಕತ್ತೀವಿ ರೀ. ತುಪ್ಪ ಒಂದು ಎರಡು ಟೇಬಲ್ ಸ್ಪೂನ್ ನಾವಿಲ್ಲಿ ತುಪ್ಪ ಹಾಕಿ ಅದನ್ನು ನಾವೀಗ ಕಲಸ್ಬೇಕಾಕತ್ರಿ. ಇದ ಒಂದು ಭಾಳಷ್ಟು ಮಸ್ತಾಗಿರುವಂತಹ ಹೂರ್ಣ ರೀ ಸಕ್ಕರೆ ಹೋಳಿಗೆಗೆ. ನೋಡಿರಿ, ಇವನ್ನ ಏನು ಮಾಡ್ಕೋದು, ನಾವು ಹೂರ್ಣದ ಉಂಡೆಗಳಾಗಿ ಒಂದೊಂದು ಒಂದೊಂದು ಕೈಯಾಗ ಹಿಂಗೆ ಆಟ ಆಡಿಸಿ ಮಾಡ್ಕೋಬೇಕ್ರಿ. ತಿಳಿತಿರಲ್ಲ? ಇಷ್ಟು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ರಿ. ಇನ್ನು ಮೊದಲಿಗೆ ನಾವು ಕಣಕ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದರಲ್ಲಿ ಒಂದೊಂದು ಒಂದೊಂದು ಉಳ್ಳಿ ಮಾಡ್ಕೊಂಡು ನಾವು ಅದನ್ನ ಹಿಂಗೆ ಸ್ವಲ್ಪ ಕೈಲಿ ಒತ್ತುನು. ಅದಾದ ನಂತರ ಇದು ಮೈದಾ ಉಳ್ಳಿ ರೀ.
ನೆಕ್ಸ್ಟ್ ಅದಕ್ಕೆ ಈ ಒಂದು ಹೂರ್ಣದ ಉಂಡೆಯನ್ನು ನಾವು ತುಂಬೋಣ. ನೋಡಿ, ಕೈಯಾಗ ಹಿಂಗೆ ಸ್ವಲ್ಪ ಅದನ್ನು ಲಟ್ಟಿಸಿದಂಗೆ ಮಾಡಿ ಆಮೇಲೆ ತ ನಡಬರ್ಕ ಈ ಪೇಡೆಗತ್ಲೆ ಇರೋ ಹೂರ್ಣದ ಉಂಡೆ ಇಟ್ಟ ಹಿಂಗೆ ಕ್ಲೋಸ್ ಮಾಡಿದ್ರೆ ಬರ್ತೈತೆ. ನಿಮಗೆ ಇನ್ನೊಂದು ಮೆಥಡ್ ತೋರಿಸ್ಕೊಡ್ತೇವೆ. ಇದು ಸಿಂಪಲಾಗಿ ಸರಳವಾಗಿ ಹಿಂಗೆ ನಿಮ್ಮ ಮುದ್ಕಾಗತ್ಲೆ ಮಾಡ್ತಿರಲ್ಲ ಆ ರೀತಿ ಹಿಂಗೆ ಡಿಸೈನ್ ತೊಗೊಂಬಂದು ಮಡಿಚಿಬಿಡ್ರಿ. ಎಕ್ಸ್ಟ್ರಾ ಉಳಿದಿದ್ದನ್ನು ಅಲ್ಲೇ ಮಡಿಚಿಬಿಡ್ರಿ. ಅದಾದ ನಂತರ ಈಗ ಅದನ್ನು ಸ್ವಲ್ಪ ನಾವು ಹಿಟ್ಟಿನಾಗ ಅದ ಮೈದಾ ಹಿಟ್ಟಿನಾಗ ಎದ್ದಿ ನೀವು ಲಟ್ಟಿಸ್ಬೇಕಾಕೈತ್ರಿ. ತಿಳಿತಿರಲ್ಲ? ಹಿಂಗೆ ಮಾಡಿನೂ ನೀವು ಆರಾಮ್ ಸರಿಯಾಗಿ ಲಟ್ಟಿಸಿ ಈ ಒಂದು ಸಕ್ಕರೆ ಹೋಳಿಗೆ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಸ್ವಲ್ಪ ಅದನ್ನು ಲಟ್ಟಿಸಿ ಅದ್ರಾಗ ನಡಬಾರ್ಕಿಟ್ಟ ಹಿಂಗೆ ನೋಡಿ ಕರೆಕ್ಟಾಗಿ ಅದನ್ನು ಉಳ್ಳಿ ಇಡ್ತೀರಿ. ಆಮೇಲೆ ತ ಅಲ್ಲಿಂದ ಅಲ್ಲೇ ಹಿಂಗೆ ಎಲ್ಲನೂ ಮಡಚಿ ಈ ರೀತಿಯಾಗಿನೂ ನೀವು ಮಾಡ್ಕೋಬೋದು. ಎಕ್ಸ್ಟ್ರಾ ಇದ್ದದ್ದನ್ನು ಇಲ್ಲಿ ತೆಗೆದು ಬಿಡ್ಬೇಕು. ಆಗಲೇ ಅಲ್ಲೇ ಮಡಿಚಿ ಬಿಟ್ಟಿದ್ದೀವಿ ಅಟ್ಟ, ತಿಳಿತಿರಲ್ಲ? ಹಿಂಗೂ ನೀವು ಮಾಡ್ಕೋಬೋದು. ಹಿಂಗೂ ಮಾಡ್ಕೊಂಡ ಉಳ್ದಿದ್ದೆಲ್ಲ ಸೇಮ್ ಹಂಗೆ ಹಿಟ್ಟಿನಾಗ ಎದ್ದೋದೈತ್ರಿ. ಆಮೇಲೆ ತ ಲಟ್ಸೋದೈತಿ. ಲಟ್ಸುವಾಗನು ನಿಮಗೆ ಭಾಳ ಏನೂ ಪ್ರಾಬ್ಲಮ್ ಅನ್ಸಂಗಿಲ್ಲ. ಆಮೇಲೆ ಇದನ್ನು ಭಾಳ ಸಣ್ಣನೂ ಅಲ್ಲ ಭಾಳ ದೊಡ್ಡನೂ ಅಲ್ಲ, ಆ ಒಂದು ಸೈಜ್ ಒಳಗೆ ಮಾಡ್ಕೊಂಡ್ರೆ ಭಾಳ ಚಂದ ಕಾಣ್ತಾವ್ರಿ ಮತ್ತು ಭಾಳ ಮಸ್ತೂ ಆಗ್ತಾವು, ಸಿಂಪಲ್ ಆಗಿನೂ ಇರ್ತೈತಿ. ಕೆಲಸ ಏನು ಭಾಳ ಹತ್ತಂಗಿಲ್ಲ, ತಿಳಿತಿರಲ್ಲ? ಅದಾದ ನಂತರ ನಡ್ಬರ್ಕ ಬೇಕಂತಂದ್ರೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನೀವು ಮತ್ತೆ ಅದನ್ನು ಬರೋಬ್ಬರಿಯಾಗಿ ಲಟ್ಟಿಸ್ಬೋದು ರೀ. ಈಸಿ ಅಂದ್ರೆ ಈಸಿ ಮೆಥಡ್ ಆಗ್ತೈತಿ. ಆಮೇಲೆ ತ ತವಾ ಕಾದಿರ್ತೈತಿ, ಸ್ವಲ್ಪ ಬೇಕಂತಂದ್ರೆ ತುಪ್ಪ ಹಾಕ್ರಿ. ಆಮೇಲೆ ತ ಇದನ್ನು ಬೇಯಿಸ್ರಿ. ಬೇಯಿಸಿದಾಗನೂ ನಡ್ಬಾರ್ಕ ನೀವು ಅದಕ್ಕೆ ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ ಇದ್ರೆ ಎಣ್ಣೆನೂ ಸೇರಿಸ್ಬಹುದ್ರಿ, ತಿಳಿತಿರಲ್ಲ? ಈ ರೀತಿ ಎರಡು ಮೈಯ ನೀವು ಚಲೋ ತಂಗಿ ಅದನ್ನು ಬೇಯಿಸ್ಬೇಕು. ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಬೇಯಿಸಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಬರ್ತಾವು. ನೋಡ್ಬೋದು ನೀವೀಗ ಎಲ್ಲಿ ಸಕ್ಕರೆ ಕರಗಾತಿಲ್ಲ, ಎಲ್ಲಿನೂ ಯಾವುದೇ ರೀತಿಯ ಸಮಸ್ಯೆ ನಿಮಗೆ ಅನ್ಸಾತಿಲ್ಲ. ಸಿಂಪಲ್ ಆಗಿರುವಂತಹ ಅಗದಿ ಬರೋಬ್ಬರಿಯಾಗಿ ಬಂದಿರುವಂತಹ ಸಕ್ಕರೆ ಹೋಳಿಗೆಯನ್ನು ನೀವು ಈಗ ನೋಡಾತೀರಿ. ಹಿಂಗೆ ಬೇಯಿಸೋದೈತಿ, ಅವನ್ನ ತಕ್ಕೊಂಬಿಡೋದೈತಿ. ಇವನ್ನ ಈ ರೀತಿಯಾಗಿ ಮಾಡಿಟ್ರೆ ತಿಂಗಳಾನ್ಗಂಟ್ಲೆ ಮಾಡಿಟ್ರೂ ಇವಕ್ಕೆ ಏನೂ ಆಗಂಗಿಲ್ಲ ರೀ, ತಿಳಿತಿರಲ್ಲ? ಹಂಗೆ ಈ ಒಂದು ಸಕ್ಕರೆ ಹೋಳಿಗೆ ನಿಮಗೆ ಉಳ್ದಿದ್ದು ಹೆಂಗೆ ಬೇಯಿಸ್ಕೋದ್ರಲ್ಲ ಸೇಮ್ ಟು ಸೇಮ್ ಅದೇ ಮೆಥಡ್ದಾಗ ಒಂದೇ ಬೇಯಿಸಿದಂಗೆ ಬೇಯಿಸೋದು. ಇಷ್ಟ ಸಿಂಪಲ್ ಐತ್ರಿ, ಮತ್ತೇನಿಲ್ಲ. ಹಂಗೆ ನೀವು ಇದನ್ನು ಯಾವಾಗ ಮಾಡಿ ಇಟ್ಕೊಂತಿರಲ್ಲ ಅದ್ರ ಒಂದು ಹೇಳಿದಿನ್ರಲ್ಲ ನಿಮಗೆ ತಿಂಗಳ ಗಂಟ್ಲೆ ಇಟ್ಕೋಬೋದು ಅಂತೇಳಿ. ನೀವು ತಿನ್ನುವಾಗ ಬೇಕಂತಂದ್ರೆ ಇನ್ನೊಮ್ಮೆ ಸ್ವಲ್ಪ ತುಪ್ಪ ಹಚ್ಚಿ ಬೇಯಿಸಿ ಬಿಸಿ ಮಾಡ್ಕೊಂಡು ತಿನ್ನಬೋದು ರೀ. ಒಬ್ಬೊಬ್ಬರ ಹಾಲನ್ನ ಹಾಕೊಂಡು ತಿನ್ನಕ್ಕೂ ಇಷ್ಟಪಡ್ತಾರೆ, ಹಂಗೆ ಒಬ್ಬೊಬ್ರು ಮತ್ತು ಬೇರೆ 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 ರೀತಿಯೊಳಗೆ ಇಷ್ಟಪಡ್ತಿರ್ತಾರೆ. ನೀವು ಹೆಂಗೆ ಇಷ್ಟಪಡ್ತೀರಿ ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹಂಗೆ ಮತ್ತು ನೀವು ಇದ್ರಾಗ ಏನರ ಎಕ್ಸ್ಟ್ರಾ ಅದು ಆ್ಯಡ್ ಮಾಡಿ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದ ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಉಳಿದಿರೋ ಎಲ್ಲ ಒಂದು ಈ ಒಂದು ಸಕ್ಕರೆ ಹೋಳಿಗೆಯನ್ನು ನಾವು ಕರೆಕ್ಟಾಗಿ ಬೇಯಿಸಿ ತಕ್ಕೊಂಡ್ಬಿಡ್ತೀವಿ. ಅವು ಸ್ವಲ್ಪ ಆರಿದ ಮೇಲೆ ಭಾಳ ಮಸ್ತ್ ಅನಿಸ್ತಾವು. ಒಬ್ಬೊಬ್ರು ಬಿಸಿ ಇದ್ದಾಗೂ ಅಷ್ಟೇ ಇಷ್ಟಪಟ್ಟು ತಿಂತಾರೆ ರೀ.
ನೋಡಿ, ಇವೆಲ್ಲನೂ ಕರೆಕ್ಟಾಗಿ ಬೇಯಿಸಿದಾದ್ಮೇಲೆ ನೀವು ಇದನ್ನು ಸ್ವಲ್ಪ ಆರಾಕ್ ಬಿಡ್ಬೇಕ್ರಿ. ಅವು ಸ್ವಲ್ಪ ತಣ್ಣಗಾದ ಮೇಲೆ ನೀವು ತೆಗೆದ ಇಟ್ಕೊಳ್ಬೋದು, ಅದ್ರಾಗ ಸ್ಟೋರ್ ಮಾಡ್ಕೋಬೋದು. ಇಲ್ಲ ಅದಕ್ಕಿಂತ ಮೊದಲ ಬಿಸಿ ಬಿಸಿ ತೆಗೆದು ಇಟ್ಕೊಂಡ್ಬಿಟ್ರಿ ಅಂತಂದ್ರೆ ತುಪ್ಪ ಕಮಟ ಆದ್ರೆ ಆಮೇಲೆ ನಿಮಗೆ ತಿನ್ನುವಾಗ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಹಾಗಾದ್ರೆ ನಾವು ಹೇಳಿದ ಎಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿ ನೀವು ಚಲೋ ತಂಗಿ ಸಕ್ಕರೆ ಹೋಳಿಗೆ ಮಾಡ್ತೀರಿ ಅನ್ನೋದು ನಮ್ಮ ಆಶಯ. ಹಾಗಾದ್ರೆ ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu. ಅನ್ನದಾತ ಸುಖೀಭವ. ಧನ್ಯವಾದಗಳು. ನಮಸ್ಕಾರ.